ವಿರಾಜಪೇಟೆ ಪುರಸಭಾ ವ್ಯಾಪ್ತಿಯ ಅರಿಕೇರಿ ವಾರ್ಡ್ ನಂಬರ್ ಆರರಲ್ಲಿ ಮಳೆ ನೀರು ಹರಿಯಲು ಚರಂಡಿ ವ್ಯವಸ್ಥೆಯ ಸಮಸ್ಯೆ ಇದ್ದು, ಇದನ್ನು ಸ್ಥಳೀಯರು ಶಾಸಕರಲ್ಲಿ ದೂರಿಕೊಂಡಿದ್ದರು. ಮಾನ್ಯ ಶಾಸಕರು ಸ್ಥಳಕ್ಕೆ ತೆರಳಿ ವ್ಯವಸ್ಥೆಯನ್ನು ಪರಿಶೀಲಿಸಿದರು. ಸಾರ್ವಜನಿಕರು ಹಾಗೂ ಪುರಸಭೆ ಪ್ರಮುಖರೊಂದಿಗೆ ಚರ್ಚಿಸಿದ ಶಾಸಕರು ಶೀಘ್ರದಲ್ಲೇ ಇದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಾಡ ರಂಜಿ ಪೂಣಚ್ಚ, ಪುರಸಭೆ ಅಧ್ಯಕ್ಷೆ ದೇಚಂಬ ಕಾಳಪ್ಪ, ಪುರಸಭೆ ವಾರ್ಡ್ ಸದಸ್ಯರಾದ ರಜನಿಕಾಂತ್, ಸ್ಥಾಯಿ ಸಮಿತಿ ಸದಸ್ಯರಾದ ಅಬ್ದುಲ್ ಜಲೀಲ್, ಮತೀನ್ ರಾಫಿ ಹಾಗೂ ಸ್ಥಳೀಯರು ಪಾಲ್ಗೊಂಡಿದ್ದರು.
ಖಾಲಿ ಸೈಟ್ ಇಂಟು ನೀರು ಪೋಪಾಗ ಡಾಕ್ಟರ್ ತೊಂದರೆ ನಿಂತು ಹೆಂಗಾದ್ರೆ ಸೇಲ್ ಮಾಡಿಸಲ್ಲ ಈಗ.
ಇಂಗ್ಲೀಷ್ ಮಾತಾಡಿ ಸರ್ ಜೊತೆ.
You are also studying in Pragati School, which class? You? Fifth. Who is your English teacher? You are in which class? Second.
Sir.
Hey, later, then phone me within.
ಮತ್ತೆ ಡ್ರೈನೇಜ್ ಮಾಡಿದ್ರು. ನಾನು ಇದನ್ನ